ರಾಜ್ಯಪಾಲರ ಭಾಷಣದ ಮೇಲೆ
ವಂದನಾ ನಿರ್ಣಯವನ್ನು ಸೂಚಿಸಿದ್ದಾರೆ.
ನೂತನ ಸದಸ್ಯರಾದಂಥ
ನಯನ ಮೋಟಮ್ಮ ಅವರು ಅನುಮೋದನೆ ಮಾಡಿ ಭಾಷಣ ಮಾಡಿದ್ದಾರೆ. ಈ ವಂದನಾ ನಿರ್ಣಯದ ಮೇಲೆ
ಸುಮಾರು
ಹದಿನಾಲ್ಕು ಜನರು ಮಾನ್ಯ ಸದಸ್ಯರು ಮಾತನಾಡಿದ್ದಾರೆ. ಹಾ ಹದಿನಾಲ್ಕು ಜನ ಕಾಂಗ್ರೆಸ್ನವರು
ಏಳು ಜನ ಮಾನ್ಯ ಸದಸ್ಯರು,
ಬಿಜೆಪಿಯವರು ಐದು ಜನ ಮಾನ್ಯ ಸದಸ್ಯರು, ಜೆಡಿಎಸ್ನವರು ಇಬ್ಬರು ಮಾತನಾಡಿದ್ದಾರೆ. ಸುಮಾರು
ಎಂಟು ಗಂಟೆ ಎರಡು ನಿಮಿಷ ಮಾತನಾಡಿದ್ದಾರೆ ಎಲ್ಲರೂ ಸೇರಿ. ಇನ್ನೂ ಹೆಚ್ಚು ಜನ ಮಾತಾಡಬೇಕು ಅಂತೇಳಿ ನಾನು
ಅಪೇಕ್ಷೆ ಪಡೋನು. ಕೆಲವು ವರ್ಷಕ್ಕೊಮ್ಮೆ ಮಾತ್ರ ರಾಜ್ಯಪಾಲರ
ಭಾಷಣ ಜಂಟಿ ಅಧಿವೇಶನ ಉದ್ದೇಶಿಸಿ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ರಾಜ್ಯಪಾಲರ ಭಾಷಣ ಅಂತಂದ್ರೆ ಸರ್ಕಾರದ ಸಾಧನೆಗಳು ಕಳೆದ ವರ್ಷ ಅಂದರೆ
ಮತ್ತು ನಮ್ಮ ಗುರಿಗಳೇನು, ಮುಂದಿನ ದಿನಗಳಲ್ಲಿ ನಮ್ಮ ಗುರಿಗಳೇನು ಅಂತಕ್ಕಂಥದ್ದನ್ನ ನಾನು
ಈ ಒಂದು ನಿರ್ಣಯದಲ್ಲಿ ನಿರ್ಣಯದ ಮೇಲೆ
ಎಲ್ಲ ಮಾನ್ಯ ಸದಸ್ಯರು ಕೂಡ
ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕೆಲವರು ಟೀಕೆ
ಮಾಡಿದ್ದಾರೆ, ಅವಾಸ್ತವಿಕವಾಗಿ ಮಾತನಾಡಿದ್ದಾರೆ, ಕೆಲವರು ಸಮರ್ಥನೆ ಮಾಡಿ ಮಾತಾಡಿದ್ದಾರೆ, ಕೆಲವರು ವಿರೋಧ ಮಾಡಲಿಕ್ಕೋಸ್ಕರ ವಿರೋಧ ಮಾಡಿದ್ದಾರೆ.
ಅವರ ಎಲ್ಲರ ಸೂಚನೆಗಳನ್ನ
ಸರ್ಕಾರ ಸ್ವಾಗತ ಮಾಡಿ ನಾನು ಮಾನ್ಯ ಸದಸ್ಯರು ಏನ್ ಮಾತನಾಡ್ತಿದ್ದಾರೆ, ಸರ್ಕಾರದ ನಿಲುವೇನು ಅಂತಕ್ಕಂಥದ್ದನ್ನ ಸದನಕ್ಕೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಮತ್ತೆ ಎಲ್ಲ ಮಾನ್ಯ ಸದಸ್ಯರಿಗೆ ಈ ವಂದನಾ ನಿರ್ಣಯವನ್ನು ಅಂಗೀಕಾರ ಮಾಡಬೇಕು ಅಂತೇಳಿ ವಿನಂತಿಯನ್ನು ಕೂಡ ಮಾಡಲಿಕ್ಕೆ ಬಯಸ್ತೇನೆ. ಯಾರ್ಯಾರು ಭಾಗವಹಿಸಿದ್ರು ಅವ್ರ ಹೆಸರುಗಳನ್ನೆಲ್ಲ ಹೇಳಲಿಕ್ಕೆ ಹೋಗಲ್ಲ. ವಿರೋಧ ಪಕ್ಷದ ನಾನು ಬಹಳ ವಿಳಂಬ ಆಯಿತು, ಎರಡೂ ಸದನಗಳನ್ನು ಒಟ್ಟಿಗೆ ಕರೆದ್ರಿಂದ, I mean ಒಟ್ಟಿಗೆ ಕರೆದ್ರಿಂದ, ಜೊತೆಗೆ ರಾಜ್ಯಪಾಲರ ಭಾಷಣ ಮತ್ತೆ ಬಜೆಟ್ ಸೆಷನ್ ಎರಡು ಒಟ್ಟಿಗೆ ಮಾಡೋದ್ರಿಂದ ಸ್ವಲ್ಪ ವಿಳಂಬ ಆಯಿತು. ತಕ್ಷಣ ಇದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನೀವು ಮತ್ತೆ ಸದನ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದೀರಿ, ಅದಕ್ಕೋಸ್ಕರ ಅಧ್ಯಕ್ಷರಿಗೆ ಮತ್ತು ಸದನದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು ಒಂದು ಗಂಟೆಗೂ ಮೀರಿ ಸುದೀರ್ಘ ಅವಧಿಯ ಭಾಷಣವನ್ನು ಮಾಡಿ ಸರ್ಕಾರದ ಸಾಧನೆಗಳನ್ನು ಓದಿ ಹೇಳಿದ್ದಾರೆ. ಕೆಲವು ಮಾನ್ಯ ಸದಸ್ಯರುಗಳು ವಿರೋಧ ಮಾಡಲಿಕ್ಕೋಸ್ಕರ ವಿರೋಧವನ್ನು ಮಾಡಿದ್ದಾರೆ. ಆದರೆ ವಾಸ್ತವಾಂಶ ಸದನಕ್ಕೆ ತಿಳಿಸಬೇಕಾಗಿರ್ತಕ್ಕಂಥದ್ದು, ಸರ್ಕಾರದ ಕರ್ತವ್ಯ. ಅಂಶಗಳನ್ನು ಇಡೀ ಸದನದ ಸದಸ್ಯ ತಿಳಿಸ್ತಕ್ಕ ಪ್ರಯತ್ನವನ್ನು ಮಾಡ್ತೇನೆ. ಸರ್ಕಾರ ಮೇ ಇಪ್ಪತ್ತು ಸಾವಿರದ ಒಂಬೈನೂರ ಅಲ್ಲ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರಕ್ಕೆ ಬಂತು. ಜನರ ಆಶೀರ್ವಾದದಿಂದ ಜನ ನಮ್ಮ ಪಕ್ಷ ನಮ್ಮ ಪಕ್ಷ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲದರ ಮೂಲಕ ನಾವು ಅಧಿಕಾರ ಮಾಡಿದ್ವಿ. ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎರಡು ವರ್ಷಗಳಾಗ್ತಾ ಇದೆ. ನಮ್ಮ ಸರ್ಕಾರ ಬಂದ ಮೇಲೆ ಇದು ರಾಜ್ಯಪಾಲರು ಎರಡನೇ ಭಾಷಣ. ಜನ ಅಧಿಕಾರ ಕೊಟ್ಟ ಮೇಲೆ ಅಧಿಕಾರಕ್ಕೋಸ್ಕರ ಅಧಿಕಾರ ಮಾಡ್ತಕ್ಕಂಥದ್ದಲ್ಲ, ಆ ಅಧಿಕಾರ ಜನರ ಕಲ್ಯಾಣಕ್ಕೆ ಬಳಕೆ ಆಗ್ಬೇಕು. ಆ ಕೆಲಸವನ್ನ ಜನರ ಕಲ್ಯಾಣಕ್ಕೆ ಬಳಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ನನ್ನ ಸದಸ್ಯರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ. ನಮ್ಮ ಕಾರ್ಯಕ್ರಮಗಳು ಕೇಳಿಸ್ತಾ ಇಲ್ವಾ? ನಮ್ಮ ಕಾರ್ಯಕ್ರಮಗಳು ವಾಸ್ತವವಾಗಿರೋದ್ರಿಂದಲೇ ರಾಜ್ಯಪಾಲರು ನಮ್ಮ ಕಾರ್ಯಕ್ರಮಗಳನ್ನ ಶ್ಲಾಘ ನಾನು ರಾಜ್ಯಪಾಲರು ಕೂಡ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸದನದಲ್ಲಿ ನಡೆಯುವ ಚರ್ಚೆಗಳು ಬಸವಣ್ಣವರು ಹೇಳಿದಂತೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೆವುದು ಎನ್ನುವಂತಿರಬೇಕು. ಇದು ಬಸವಣ್ಣವರು ಹೇಳಿರ್ತಕ್ಕಂಥ ಮಾತುಗಳು. ಈ ಸದನ ನಾವು ಮಾತಾಡಿದ್ರೆ ಜನರ ಅಭಿರುಚಿಯನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮೊದಲಿಗಿಂತ ಈಗ ಹೆಚ್ಚು ವಿದ್ಯಾವಂತರು ಈ ಸದನಕ್ಕೆ ಬರ್ತಾ ಇದ್ದಾರೆ. ಸ್ವಾತಂತ್ರ್ಯ ಪೂರ್ವಗಿಂತ ಹೆಚ್ಚು ವಿದ್ಯಾವಂತರು ಬರ್ತಾ ಇದ್ದಾರೆ. ಹೆಚ್ಚು ಜನ ವಿದ್ಯಾವಂತರು ಬರ್ತಾ ಇರೋದ್ರಿಂದ ಚರ್ಚೆ ಅರ್ಥಪೂರ್ಣವಾಗಿರಬೇಕು, ಆರೋಗ್ಯಪೂರ್ಣವಾಗಿರಬೇಕು. ಅಂತ ರೀತಿಯಲ್ಲಿ.